Hello my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನೈಸ್ ರಸ್ತೆ ಟೋಲ್ ದರ ಏರಿಕೆ ಮಾಡಿದ್ದಾರೆ. ಇನ್ನು Nice Road ಅಲ್ಲಿ ಓಡಾಡೋರ ಜೇಬಿಗೆ ಖಂಡಿತ ಕತ್ರಿ ಅಂತೂ ಬಿತ್ತು. ಆದ್ರೆ ಈಗ ಎಲ್ಲೆಲ್ಲಿ ಎಷ್ಟೆಷ್ಟು ಶುಲ್ಕ ಕಟ್ಟಬೇಕು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೈಸ್ ಮತ್ತು BETL ಕಂಪನಿಗಳು ಟೋಲ್ ದರವನ್ನ ಜುಲೈ 1ರಿಂದಾನೇ ಅನ್ವಯವಾಗುವಂತೆ ಹೆಚ್ಚಳ ಮಾಡಿದೆ. ನೈಸ್ ಆಡಳಿತ ಮಂಡಳಿ ನೈಸ್ ರಸ್ತೆಯ ಟೋಲ್ ದರಗಳನ್ನ ಶೇ 10ರಿಂದ 15ರಷ್ಟು ಹೆಚ್ಚಿಸಿದೆ. BETL ಶುಲ್ಕ ಶೇ 5.8ರಿಂದ ಶೇ 33.3ರ ತನಕ ಏರಿಕೆ ಕಂಡಿದೆ. ಇನ್ನು Nice Road, Hosur Road, Bannerghatta Road, Mysuru Road, Tumakuru ರೋಡ್ಗಳನ್ನ ಕೂಡಿಸುತ್ತೆ. ಹಾಗೆ BETL Attibele, electronic city, Nelamangala ರೋಡ್ಗಳನ್ನ ನೆಲಮಂಗಲ ರೋಡ್ಗಳಲ್ಲಿ ಟೋಲ್ ಹೊಂದಿದೆ. ಪ್ರತಿ ವರ್ಷ ಶೇ 10ರಷ್ಟು ದರ ಹೆಚ್ಚಳ ಮಾಡಬಹುದು. ಆದ್ರೂ ಕಂಪನಿ 4 ವರ್ಷಗಳಿಂದ ದರ ಹೆಚ್ಚಿಸಿರಲಿಲ್ಲ. ಅಂತಾರಾಷ್ಟ್ರೀಯ ಗುಣಮಟ್ಟದ ಮೂಲಸೌಕರ್ಯಗಳ ನಿರ್ವಹಣಾ ವೆಚ್ಚ ಸರಿದೂಗಿಸಲು ದರ ಹೆಚ್ಚಳ ಅನಿವಾರ್ಯ ಅಂತ ಸಂಸ್ಥೆಗಳು ಶುಲ್ಕ ಹೆಚ್ಚಳವನ್ನ ಸಮರ್ಥಿಸಿಕೊಂಡಿದೆ. ಇನ್ನು ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಅತ್ತಿಬೆಲೆಯಲ್ಲಿ ಟೋಲ್ ಪ್ಲಾಜಾ ನಿರ್ವಹಿಸುವ Bengaluru ಟೋಲ್ವೇ ಪ್ರೈವೇಟ್ ಲಿಮಿಟೆಡ್ ಎಲ್ಲಾ ಮಾದರಿಯ ವಾಹನಗಳ ಟೋಲ್ ಶುಲ್ಕವನ್ನ ಪರಿಷ್ಕರಿಸಿದೆ. ದ್ವಿಚಕ್ರ ವಾಹನಗಳ ಶುಲ್ಕವನ್ನ ಪ್ರತಿ ಟ್ರಿಪ್ಗೆ 15ರಿಂದ 20 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಕಾರುಗಳ ಶುಲ್ಕವನ್ನ 65 ರೂಪಾಯಿದಿಂದ 70 ರೂಪಾಯಿಗೆ ಹೆಚ್ಚಿಸಲಾಗಿದೆ. ದ್ವಿಚಕ್ರ ವಾಹನಗಳ ತಿಂಗಳ ಪಾಸ್ ದರ 515ರಿಂದ 545 ರೂಪಾಯಿ ಆಗಿದೆ. ಇನ್ನು ಕಾರುಗಳ ದರ 1290 ರೂಪಾಯಿನಿಂದ 1365 ರೂಪಾಯಿಗಳಿಗೆ ಹೆಚ್ಚಳ ಮಾಡಲಾಗಿದೆ. Bengaluru ನೆಲಮಂಗಲ ಹೆದ್ದಾರಿಯ ಟೋಲ್ಗಳಲ್ಲಿ ಕಾರುಗಳಿಗೆ 20 ರೂಪಾಯಿ, ರಿಟರ್ನ್ ಟ್ರಿಪ್ ಇದ್ರೆ 24 ಗಂಟೆಗಳಲ್ಲಿ 30 ರೂಪಾಯಿ ಶುಲ್ಕ ತೆರಬೇಕಾಗತ್ತೆ. ಸೊ ಕೇಳಿಸ್ಕೊಂಡ್ರಲ್ಲ, ನೈಸ್ ರೋಡ್ಗೆ ಹೋಗೋರು ಯಾವ ತರ ಫೀಸ್ ಕಟ್ಬೇಕು, ಟೋಲ್ ಫೀಸ್ ಎಷ್ಟು ಅಂತ ಇದರ ಡೀಟೇಲ್ಸ್ ಹೇಳಿದೀನಿ. ಸೊ ಖಂಡಿತ ಇದು ಗ್ರಾಹಕರಿಗೆ ಹೊರೆ ಆಗತ್ತೆ, ಆದ್ರೆ ಬೇರೆ ದಾರಿ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಆ ರೋಡ್ ನಲ್ಲಿ ಓಡಾಡ್ಬೇಕು ಅಂದ್ರೆ ಟೋಲ್ ಫೀ ಕಟ್ಲೇಬೇಕು. ನೀವೇನ್ ಹೇಳ್ತೀರಾ? ನೀವು ನೈಸ್ ರೋಡ್ಗೆ ಹೋಗಿದ್ರಾ? ಅಲ್ಲಿ ಟೋಲ್ ಕಟ್ಟುವಾಗ ಮುಂಚೆ ಕಟ್ತಾ ಇದ್ದಕ್ಕಿಂತ ಈಗ ಜಾಸ್ತಿ ಕಟ್ಟಿದ್ರ? ಹೌದು ಅನ್ನೋದಾದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹೇಳ್ಕೊಳ್ಳಿ. ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕಂತ ಅನ್ಸಿದ್ರೆ ಧಾರಾಳವಾಗಿ ನಿಮ್ಮ ಒಪಿನಿಯನ್ಸ್ ಅನ್ನ ಶೇರ್ ಮಾಡ್ಕೊಳ್ಳಿ. ಇನ್ನು ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.